ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆ ಅತ್ಯಂತ ವಿಶೇಷವಾದುದು. ನಾವು ಮಾತನಾಡುತ್ತಿರುವುದು ರಾಶಿಚಕ್ರದ ಎರಡನೇ ರಾಶಿ, ಸಾಕ್ಷಾತ್ ನಂದೀಶ್ವರನ ಸ್ವರೂಪವಾದ ವೃಷಭ ರಾಶಿಯ ಬಗ್ಗೆ. ವೃಷಭ ರಾಶಿಯವರೇ, ಒಂದು ಸತ್ಯವನ್ನು ಒಪ್ಪಿಕೊಳ್ಳೋಣ. ನೀವು ಕಷ್ಟಪಟ್ಟು ದುಡಿಯುವುದರಲ್ಲಿ ಎತ್ತಿನಂತೆ ಬಲಿಷ್ಠರು. ವಿಶ್ರಾಂತಿ ಇಲ್ಲದೆ ದುಡಿಯುವ ಛಲ ನಿಮ್ಮದು. ಆದರೆ ಕಳೆದ ಕೆಲವು ಸಮಯದಿಂದ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ ಎಂಬ ನೋವು ನಿಮ್ಮನ್ನು ಕಾಡುತ್ತಿದೆಯೇ? ನೀವು ಹೊರಗಿನಿಂದ ನೋಡಲು ಶಾಂತವಾಗಿ ಕಾಣುತ್ತೀರಿ, ಆದರೆ ನಿಮ್ಮ ಮನಸ್ಸಿನ ಒಳಗೆ ಒಂದು ಅಗ್ನಿಪರ್ವತವೇ ಕುದಿಯುತ್ತಿದೆ, ಹೌದಲ್ಲವೇ? ಜಗತ್ತಿಗೆ ನೀವು ನಗುತ್ತಾ ಕಾಣಿಸುತ್ತಿದ್ದೀರಿ, ಆದರೆ ರಾತ್ರಿ ಏಕಾಂತದಲ್ಲಿ ಕುಳಿತಾಗ ನನ್ನ ಈ ನಗು ಎಲ್ಲಿ ಮಾಯವಾಗುವುದೋ ಎಂಬ ಭಯ ಕಾಡುತ್ತಿದೆ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ದುಡಿದರೂ ದಿನದ ಕೊನೆಯಲ್ಲಿ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ನಾನು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೇನೆ, ಆದರೂ ನನಗೇಕೆ ಇಷ್ಟು ಅಡೆತಡೆಗಳು ಎಂದು ದೇವರ ಮುಂದೆ ನಿಂತು ಕೇಳುತ್ತಿದ್ದೀರಾ? ಸ್ನೇಹಿತರೆ, ಚಿಂತಿಸಬೇಡಿ. ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ನೀಡಲು ಮತ್ತು ನಿಮ್ಮ ಕಷ್ಟಗಳನ್ನು ಸುಟ್ಟು ಬೂದಿ ಮಾಡಲು ಒಂದು ಪವಿತ್ರ ರಾತ್ರಿ ಬರುತ್ತಿದೆ. ಅದೇ ಆ ಮಹಾಶಿವರಾತ್ರಿ. ವೃಷಭ ರಾಶಿಯವರಿಗೂ ಮತ್ತು ಪರಮಶಿವನಿಗೂ ಒಂದು ಜನ್ಮ ಜನ್ಮಾಂತರದ ಅವಿನಾಭಾವ ಸಂಬಂಧವಿದೆ. ನಿಮ್ಮ ರಾಶಿಯ ಚಿಹ್ನೆಯೇ ನಂದಿ. ಶಿವನ ವಾಹನವು ನಂದಿ. ಅಂದರೆ ನೀವು ಹುಟ್ಟುತ್ತಲೇ ಶಿವನಿಗೆ ಹತ್ತಿರವಾದವರು. ಈ ಶಿವರಾತ್ರಿಯಂದು ವೃಷಭ ರಾಶಿಯವರು ಶಿವನಿಗೆ ಅರ್ಪಿಸಬೇಕಾದ ಆ ಬಿಳಿ ಬಣ್ಣದ ವಸ್ತು ಯಾವುದು? ಇದನ್ನು ಮಾಡಿದ್ದೇ ಆದರೆ ನಿಮ್ಮ ಉದ್ಯೋಗಗಳು ಮತ್ತು ಆರ್ಥಿಕ ಸಂಕಷ್ಟಗಳು ನಂದಿಯ ಕಾಲಡಿ ಹೇಗೆ ಕರಗಿ ಹೋಗುತ್ತವೆ? ಬನ್ನಿ ತಿಳಿಯೋಣ. ವೃಷಭ ರಾಶಿಯವರೇ, ಸದ್ಯದ ನಿಮ್ಮ ಜಾತಕದ ಸ್ಥಿತಿಯನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ನಿಮ್ಮ 11ನೇ ಮನೆಯಲ್ಲಿ ಕರ್ಮಫಲದಾತನಾದ ಶನಿ ಇದ್ದಾನೆ. 11ನೇ ಮನೆ ಎಂದರೆ ಲಾಭಸ್ಥಾನ. ಜ್ಯೋತಿಷ್ಯದ ಪ್ರಕಾರ ಇದು ನಿಮಗೆ ರಾಜಯೋಗದ ಸಮಯವೇ ಸರಿ. ಶನಿ ನಿಮಗೆ ಹಣ ಕೊಡಲು ಸಿದ್ಧನಿದ್ದಾನೆ. ಆದರೆ ಸಮಸ್ಯೆ ಇರುವುದು ಎಲ್ಲಿ ಗೊತ್ತೇ? ನಿಮ್ಮ 10ನೇ ಮನೆಯಲ್ಲಿ, ಅಂದರೆ ಉದ್ಯೋಗ ಸ್ಥಾನದಲ್ಲಿ ಮಾಯಾವಿ ಗ್ರಹಗಳಾದ ರಾಹು ಮತ್ತು ಸೂರ್ಯನ ಸಂಘರ್ಷ ನಡೆಯುತ್ತಿದೆ. ಇದನ್ನು ಕರ್ಮಸ್ಥಾನದ ಗ್ರಹಣ ಎನ್ನಬಹುದು. ಇದರಿಂದಾಗಿ ನಿಮಗೆ ಸಿಗಬೇಕಾದ ಬಡ್ತಿ, ಪ್ರಮೋಷನ್ ತಡವಾಗುತ್ತಿದೆ. ಆಫೀಸಿನಲ್ಲಿ ಮೇಲಧಿಕಾರಿಗಳ ಜೊತೆ ವಿನಾಕಾರಣ ಮನಸ್ತಾಪಗಳು ಉಂಟಾಗುತ್ತಿವೆ. ನಿಮ್ಮ ಬೆಳವಣಿಗೆಯನ್ನು ಸಹಿಸದವರು ನಿಮ್ಮ ಹೆಸರಿಗೆ ಕಳಂಕ ತರಲು ಕಾಯುತ್ತಿದ್ದಾರೆ. ಶನಿಯು ಲಾಭವನ್ನು ಕೊಡಲು ಸಿದ್ಧನಾಗಿದ್ದರೂ 11ನೇ ಮನೆಯಲ್ಲಿರುವ ಈ ಅಡೆತಡೆಗಳು ಆ ಲಾಭವನ್ನು ನಿಮ್ಮ ಕೈ ಸೇರದಂತೆ ತಡೆಯುತ್ತಿವೆ. ಈ ಅಡೆತಡೆಯನ್ನು ನಿವಾರಿಸಲು ಇರುವ ಏಕೈಕ ಅಸ್ತ್ರವೇ ಶಿವಾರಾಧನೆ. ಶಿವನು ಲಯಕಾರಕ. ವೃಷಭ ರಾಶಿಯ ಅಧಿಪತಿ ಶುಕ್ರ. ನವಗ್ರಹಗಳಲ್ಲಿ ಅತ್ಯಂತ ಪ್ರಕಾಶಮಾನವಾದ ಮತ್ತು ಐಷಾರಾಮಿ ಗ್ರಹ. ಪುರಾಣಗಳ ಪ್ರಕಾರ ರಾಕ್ಷಸರ ಗುರುವಾದ ಶುಕ್ರಾಚಾರ್ಯರು ಶಿವನ ಪರಮಭಕ್ತರು. ಸತ್ತವರನ್ನು ಬದುಕಿಸುವ ಮೃತ ಸಂಜೀವಿನಿ ವಿದ್ಯೆಯನ್ನು ಶಿವನು ಕರುಣಿಸಿದ್ದು ಕೇವಲ ಶುಕ್ರಾಚಾರ್ಯರಿಗೆ ಮಾತ್ರ.
ಇದರ ಅರ್ಥವೇನು? ವೃಷಭ ರಾಶಿಯವರು ಶಿವನನ್ನು ಪೂಜಿಸಿದರೆ ಮಕಾಡೆ ಮಲಗಿರುವ ನಿಮ್ಮ ಅದೃಷ್ಟ ಕೂಡ ಮತ್ತೆ ಎದ್ದು ನಿಲ್ಲುತ್ತದೆ. ಶುಕ್ರ ಮತ್ತು ಶನಿ ಪರಸ್ಪರ ಮಿತ್ರರು. ನೀವು ಶಿವನ ಪೂಜೆ ಮಾಡಿದರೆ ನಿಮ್ಮ ರಾಶ್ಯಾಧಿಪತಿ ಶುಕ್ರ ಮತ್ತು ಲಾಭ ಸ್ಥಾನದ ಶನಿ ಇಬ್ಬರೂ ಒಟ್ಟಿಗೆ ಪ್ರಸನ್ನರಾಗುತ್ತಾರೆ. ಈಗ ಪರಿಹಾರದ ವಿಷಯಕ್ಕೆ ಬರೋಣ. ಈ ಶಿವರಾತ್ರಿಯಂದು ವೃಷಭ ರಾಶಿಯವರು ಏನು ಮಾಡಬೇಕು? ಇದನ್ನು ದಯವಿಟ್ಟು ಬರೆದುಕೊಳ್ಳಿ. ಈ ಮೂರು ಸರಳ ವಿಧಾನಗಳು ನಿಮ್ಮ ಹಣೆಬರಹವನ್ನೇ ಬದಲಿಸಬಲ್ಲವು. 1. ಮೊಸರಿನ ಅಭಿಷೇಕ. ವೃಷಭ ರಾಶಿಯವರಿಗೆ ಶುಕ್ರನು ಅಧಿಪತಿ. ಶುಕ್ರನಿಗೆ ಅತ್ಯಂತ ಪ್ರಿಯವಾದ ವಸ್ತು ಮೊಸರು. ಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಹಾಲಿನ ಬದಲು ಗಟ್ಟಿ ಮೊಸರಿನಿಂದ ಅಭಿಷೇಕ ಮಾಡಿ. ಸಾಧ್ಯವಾದರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಬೆರೆಸಿ. ಮೊಸರು ನಿಮ್ಮ ಜೀವನಕ್ಕೆ ತಂಪನ್ನು ನೀಡುತ್ತದೆ. ಇದು ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ಮತ್ತು ಸಾಲದ ಬಾಧೆಯನ್ನು ಕರಗಿಸುತ್ತದೆ. ಅಭಿಷೇಕ ಮಾಡುವಾಗ ಓಂ ಸಾಂಬ ಸದಾಶಿವಾಯ ನಮಃ ಎಂದು ಸಂಕಲ್ಪ ಮಾಡಿ. 2. ಸುಗಂಧ ದ್ರವ್ಯದ ಸೇವೆ. ವೃಷಭ ರಾಶಿಯವರು ಸೌಂದರ್ಯ ಪ್ರಿಯರು. ಶಿವನಿಗೆ ಸುಗಂಧ ಎಂದರೆ ಬಲು ಇಷ್ಟ. ಪೂಜೆಯ ನಂತರ ಶಿವಲಿಂಗಕ್ಕೆ ಅತ್ತರು ಅಥವಾ ಪನ್ನೀರನ್ನು ಲೇಪಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಒಂದು ಆಕರ್ಷಣೆ ಮೂಡುತ್ತದೆ. ಸಮಾಜದಲ್ಲಿ ಕಳೆದು ಹೋದ ನಿಮ್ಮ ಗೌರವ ಮತ್ತೆ ಸಿಗುತ್ತದೆ. 3. ಮಲ್ಲಿಗೆ ಹೂವಿನ ಅಲಂಕಾರ. ಬಿಳಿ ಬಣ್ಣ ಶುಕ್ರನ ಸಂಕೇತ. ಶಿವನಿಗೆ ಮಲ್ಲಿಗೆ ಹೂವಿನ ಹಾರವನ್ನು ಅರ್ಪಿಸಿ. ಇದು ನಿಮ್ಮ ದಾಂಪತ್ಯ ಜೀವನದಲ್ಲಿರುವ ಜಗಳಗಳನ್ನು ಹೋಗಲಾಡಿಸಿ ಪ್ರೀತಿಯನ್ನು ತುಂಬುತ್ತದೆ. ವೃಷಭ ರಾಶಿಯವರೇ, ಇದು ನಿಮಗಾಗಿಯೇ ಇರುವ ವಿಶೇಷ ರಹಸ್ಯ. ನಿಮ್ಮದು ನಂದಿಯ ರಾಶಿ. ಶಿವರಾತ್ರಿಯಂದು ದೇವಸ್ಥಾನಕ್ಕೆ ಹೋದಾಗ ನೇರವಾಗಿ ಶಿವನ ಹತ್ತಿರ ಹೋಗಬೇಡಿ. ಮೊದಲು ನಂದಿಯ ಬಳಿ ಹೋಗಿ. ನಂದಿಯ ಕೊಂಬುಗಳ ನಡುವಿನಿಂದ ಶಿವಲಿಂಗವನ್ನು ದರ್ಶನ ಮಾಡಿ. ನಂತರ ನಂದಿಗೆ ಹಸಿರು ಹುಲ್ಲು ಅಥವಾ ಕಡಲೆಯನ್ನು ಅರ್ಪಿಸಿ. ನಂದಿಯ ಬಲ ಕಿವಿಯಲ್ಲಿ ನಿಮ್ಮ ಹೆಸರನ್ನು ಹೇಳಿಕೊಂಡು ನಿಮ್ಮ ಮನಸ್ಸಿನ ಆಸೆಯನ್ನು ಪಿಸುಮಾತಿನಲ್ಲಿ ಹೇಳಿ. ನಂದೀಶ್ವರನೇ, ನೀನು ಶಿವನ ವಾಹನ. ನನ್ನ ಈ ಕೋರಿಕೆಯನ್ನು ಆ ಮಹಾದೇವನಿಗೆ ತಲುಪಿಸು ಎಂದು ಪ್ರಾರ್ಥಿಸಿ. ಹೀಗೆ ಮಾಡಿದರೆ ನಿಮ್ಮ ಪ್ರಾರ್ಥನೆ ನೇರವಾಗಿ ಶಿವನ ಹೃದಯಕ್ಕೆ ತಲುಪುತ್ತದೆ ಮತ್ತು ಶೀಘ್ರವಾಗಿ ಫಲ ನೀಡುತ್ತದೆ. ಈ ಪೂಜೆಯ ಜೊತೆಗೆ ಅಂದು ನೀವು ಪಾಲಿಸಬೇಕಾದ ಕೆಲವು ನಿಯಮಗಳಿವೆ. ಅಂದು ಅಪ್ಪಿತಪ್ಪಿಯೂ ಕಡು ನೀಲಿ ಅಥವಾ ಕಪ್ಪು ಬಣ್ಣದ ಬಟ್ಟೆ ಧರಿಸಬೇಡಿ. ವೃಷಭ ರಾಶಿಯವರಿಗೆ ಬಿಳಿ, ಕ್ರೀಮ್ ಅಥವಾ ರೇಷ್ಮೆ ಬಟ್ಟೆ ಶ್ರೇಷ್ಠ. ಇದು ಶುಕ್ರನ ಬಲವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಂಗಾತಿಯ ಜೊತೆ ವಾದಕ್ಕೆ ಇಳಿಯಬೇಡಿ. ಶುಕ್ರನು ಸಂಬಂಧಗಳ ಕಾರಕ. ಅಂದು ಜಗಳವಾದರೆ ವರ್ಷವಿಡೀ ನೆಮ್ಮದಿ ಇರುವುದಿಲ್ಲ. ಜಾಗರಣೆ ಮಾಡುವಾಗ ಈ ವಿಶೇಷ ಮಂತ್ರವನ್ನು 108 ಬಾರಿ ಪಠಿಸಿ.
ಓಂ ವೃಷಭಧ್ವಜಾಯ ನಮಃ. ಇದು ನಿಮ್ಮ ರಾಶಿಗೆ ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ವೀಕ್ಷಕರೇ, ವೃಷಭ ರಾಶಿಯವರ ತಾಳ್ಮೆಗೆ ಈಗ ಫಲ ಸಿಗುವ ಸಮಯ ಬಂದಿದೆ. ಈ ಶಿವರಾತ್ರಿಯನ್ನು ಶ್ರದ್ಧೆಯಿಂದ ಆಚರಿಸಿ. ನಿಮ್ಮ ಉದ್ಯೋಗದ ಕಾರ್ಮೋಡಗಳು ಸರಿದು ಯಶಸ್ಸಿನ ಸೂರ್ಯ ಬೆಳಗಲಿದ್ದಾನೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಮೆಚ್ಚುಗೆ ಸೂಚಿಸಿ. ವೃಷಭ ರಾಶಿಯ ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಇದನ್ನು ತಪ್ಪದೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಅಥವಾ ಓಂ ನಮಃ ಶಿವಾಯ ಎಂದು ಕೆಳಗಿನ ಪ್ರತಿಕ್ರಿಯೆ ಭಾಗದಲ್ಲಿ ಬರೆಯಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.